ಹಾಯ್ ಹಲೋ ಸ್ನೇಹಿತರೆ, welcome back to my channel. September 21ನೇ ತಾರೀಕು ಮಹಾಲಯ ಅಮಾವಾಸ್ಯೆಯೂ ಇದೆ, ಹಾಗೆಯೇ ಸೂರ್ಯಗ್ರಹಣನೂ ಬಂದಿದೆ. ತುಂಬಾ ಶಕ್ತಿಯುತವಾದಂತಹ ದಿನ ಅಂತ ಹೇಳ್ಬೋದು. ಈ ಅಮಾವಾಸ್ಯೆಯ ದಿನ ರಾತ್ರಿ ಸಮಯದಲ್ಲಿ ನೀವು ಈ ರೀತಿಯಾಗಿ ಇನ್ನೇನು ನಿದ್ದೆ ಮಾಡೋಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ಎಲ್ಲರದ್ದು ಊಟ ಹಾಕಿ ನಿದ್ದೆ ಮಾಡುವ ಸಮಯದಲ್ಲಿ ನೀವು ಈ ಎಲೆಯನ್ನು ತಗೊಂಡು ಎಲೆಯ ಮೇಲೆ ಈ 5 ವಸ್ತುಗಳನ್ನು ಇಟ್ಟು ಮನೆಯ ಈ ಮೂಲೆಯಲ್ಲಿ ಇಡೋದ್ರಿಂದ ನಿಮ್ಮ ಮನೆಗೆ ಆಗಿರುವಂಥ ದೃಷ್ಟಿ ದೋಷ ಇರ್ಬೋದು, ಪ್ರೇತ ಬಾಧೆ ಇರ್ಬೋದು, ಮಾಟ ಮಂತ್ರ ಇರ್ಬೋದು, ಸಾಲದ ಸಮಸ್ಯೆ ಅನ್ನೋದು ಹೆಚ್ಚಾಗಿರ್ಬೋದು, ಮನೆಯಲ್ಲಿ ಸುಖ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ಗಲಾಟೆಗಳು ಯಾವಾಗಲೂ ಗಲಾಟೆಗಳು ಅನ್ನೋದು ಹೆಚ್ಚಾಗ್ತಾ ಇದೆ. ನಾವು ಎಷ್ಟೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಾ ಇಲ್ಲ. ಒಬ್ಬೊಬ್ಬರದು ಒಂದೊಂದು ಸಮಸ್ಯೆ ಇರುತ್ತೆ. ಹಾಗಾಗಿ ಎಲ್ಲದಕ್ಕೂ ಇದು ಪರಿಹಾರ ಅಂತ ಹೇಳ್ಬೋದು. ಹಾಗಾಗಿ ನಾವು ಯಾವ ಸಮಯದಲ್ಲಿ ಮಾಡಬೇಕು, ಏನೇನು ಮಾಡಬೇಕು, ನಂತರ ಏನು ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಸಾಕು, ಮನೇಲಿ ಜಗಳಗಳು ಅನ್ನೋದು ಶುರು ಆಗುತ್ತೆ. ಅದು ಯಾವ ರೀತಿಯಾಗಿ ಶುರು ಆಗುತ್ತೆ ಅಂತ ಗೊತ್ತೇ ಆಗಲ್ಲ ಸ್ನೇಹಿತರೆ. ಹಾಗಾಗಿ ಅಮಾವಾಸ್ಯೆ ಹಿಂದೆ ಮುಂದೆ ದಿನಗಳು ಕೂಡ ಶುರು ಆಗುತ್ತೆ. ಹಾಗೆಯೇ ಅಮಾವಾಸ್ಯೆ ದಿನ ಪರ್ಟಿಕ್ಯುಲರ್ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಎಲ್ಲರ ಮನೇಲಂತೂ ಅದರಲ್ಲೂ ನಾವು ಅಬ್ಸರ್ವ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಜಗಳ ಆಗೇ ಆಗುತ್ತೆ. ಇನ್ನು ಮನೆಯಲ್ಲಿ ಸುಮ್ಮನೆ ಇದ್ದಕ್ಕಿದ್ದಂಗೆ ಅಳು ಶುರು ಆಗುತ್ತೆ. ಸುಮ್ಮನೆ ಕೂತ್ಕೊಂಡಿರ್ತೀರಿ, ಏನೋ ನೆನೆಸ್ಕೊಳ್ಳೋದು, ಇಂತಹ ದಿನಗಳಲ್ಲಿ ಅಳೋದಾಗಲಿ, ಅಥವಾ ಆ ದಿನ ಸ್ನಾನ ಮಾಡದೆ ಪೂಜೆನೂ ಮಾಡಲ್ಲ ಎಷ್ಟೋ ಜನಗಳ ಮನೇಲಿ ಏನೋ ಒಂದು ಬೇಜಾರಿಂದ ಯಾಕೋ ಇವತ್ತು ಬೇಜಾರು ಆಗ್ತಾ ಇದೆ, ಏನೂ ಹೇಳ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ ಅನ್ನೋರು ತುಂಬ ಜನ ಇರ್ತಾರೆ. ಇನ್ನು ಈ ದಿನ ಯಾವುದೇ ಕೆಲಸ ಮಾಡಿದ್ರೂ ನಿಮಗೆ ಕೈಗೂಡ್ತಾನೆ ಇರಲ್ಲ. ಇಂಥವರು ಕೂಡ ಅದರಲ್ಲೂ ನಮಗೆ ಅಮಾವಾಸ್ಯೆ ಇದರಲ್ಲಿ ಈ ಸರಿ ಪಕ್ಷ ಅಮಾವಾಸ್ಯೆ ಅಂತಂದರೆ ಮಹಾಲಯ ಅಮಾವಾಸ್ಯೆ ಬಂದಿದೆ. ಈ ಅಮಾವಾಸ್ಯೆಯ ದಿನ ನೀವು ಈ ರೀತಿಯಾಗಿ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಬದಲಾವಣೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ತುಂಬಾ ಸಿಂಪಲ್ ಇದೆ ಸ್ನೇಹಿತರೆ, ಎಲ್ಲರ ಮನೆಯಲ್ಲಂತೂ ಈ ವಸ್ತುಗಳು ಇದ್ದೇ ಇರುತ್ತೆ. ಹಾಗಾಗಿ ಈ ವಸ್ತುಗಳನ್ನೇ ಉಪಯೋಗಿಸ್ಕೊಂಡು ನಾವು ಮಾಡೋದ್ರಿಂದ ದೃಷ್ಟಿ ದೋಷ ಅನ್ನೋದು ಪರಿಹಾರ ಆಗುತ್ತೆ. ಮಾಟ ಮಂತ್ರ ಯಾರೋ ಮಾಟ ಮಂತ್ರ ಮಾಡಿಸಿದ್ದಾರೆ ಅನ್ನೋದಾಗಲಿ, ಅಥವಾ ಮನೆ ಮುಂದೆ ತುಳಸಿ ಗಿಡ ಬರ್ತಾನೆ ಇರಲ್ಲ ನೋಡಿ, ನೀವಿಷ್ಟೇ ತುಳಸಿ ಗಿಡ ಹಾಕಿದ್ರೂ ಅದು ಒಣಗ್ತಾನೆ ಇರುತ್ತೆ. ಈ ರೀತಿಯಾಗಿಯೂ ಕೂಡ ಆಗ್ತಾ ಇರುತ್ತೆ. ಇನ್ನು ಮನೆಯಲ್ಲಿ ಸುಖ ಇಲ್ಲ, ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ ಅನ್ನೋರು ತುಂಬ ಜನ ಇರ್ತೀರಿ. ಸಾಲಗಳು ಅನ್ನೋದು ಹೆಚ್ಚಾಗ್ತಾ ಇರುತ್ತೆ. ನಾವು ಏನೇ ಕೆಲಸ ಮಾಡೋಕ್ಕೋದ್ರೂ ಆಗ್ತಾನೇ ಇಲ್ಲ. ಬಿಸ್ನೆಸ್ ಮಾಡ್ತಾಯಿದ್ದೀರಿ, ಬಿಸ್ನೆಸ್ ಆಗ್ತಾ ಇಲ್ಲ. ವ್ಯಾಪಾರ ಮಾಡ್ತಾಯಿದ್ದೀರಿ, ವ್ಯಾಪಾರ ಆಗತ್ತಾನೇ ಇಲ್ಲ ಅನ್ನೋರು ತುಂಬ ಜನ ಇರ್ತೀರಿ. ಅದಕ್ಕೆಲ್ಲದಕ್ಕೂ ಪರಿಹಾರವಾಗಿ ನಾವು ಅಮಾವಾಸ್ಯೆಯ ದಿನಗಳಲ್ಲಿ ಮಾಡ್ಕೊಳ್ಳೋದ್ರಿಂದ, ಅದರಲ್ಲೂ ನಮಗೆ ಮಹಾಲಯ ಅಮಾವಾಸ್ಯೆ ತುಂಬಾ ಶಕ್ತಿಯುತವಾದಂಥ ಅಮಾವಾಸ್ಯೆ, ನಮ್ಮ ಹಿರಿಕರ ಪೂಜೆಯನ್ನು ಮಾಡುವಂಥ ದಿನ, ಅವರ ಆಶೀರ್ವಾದವನ್ನು ತಗೊಳ್ಳುವಂಥ ದಿನ, ಪಿತೃದೋಷವನ್ನು ಪರಿಹಾರ ಮಾಡಿಕೊಳ್ಳುವಂಥ ದಿನ ಅಂತ ಕೂಡ ಹೇಳ್ಬೋದು. ಈ ದಿನದಲ್ಲಿ ನಾವು ಈ ಸಣ್ಣ ಕೆಲಸವನ್ನು ಮಾಡಿದ್ರೆ ಸಾಕು, ನಿಮಗೆ ಬದಲಾವಣೆ ಅನ್ನೋದು ಒಂದು ವಾರದಲ್ಲೇ ಗೊತ್ತಾಗತ್ತೆ ಸ್ನೇಹಿತರೆ. ಹಾಗಾಗಿ ಏನೆಲ್ಲ ವಸ್ತುಗಳು ಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಒಂದೇ ಒಂದು ಹರಳಿ ಎಲೆ ಬೇಕಾಗುತ್ತೆ ಸ್ನೇಹಿತರೆ. ಎಲ್ಲರಿಗೂ ಗೊತ್ತಿದೆ, ಹರಳಿ ಮರದಲ್ಲಿ ಯಾವುದೇ ಕಾರಣಕ್ಕೂ ನೀವು ಅರಳಿ ಮರದಲ್ಲಿ ಎಲೆಯನ್ನು ಕೀಳಬಾರ್ದು. ಕೆಳಗಡೆ ಬಿದ್ದಿರುವಂಥ ಚೆನ್ನಾಗಿ ಗ್ರೀನ್ ಕಲರ್ ಇರುವಂಥ ಎಲೆಯನ್ನು ತೊಗೊಂಬರ್ಬೇಕಾಗತ್ತೆ. ನೀವು ಹಿಂದಿನ ದಿನವೇ ತೊಗೊಂಬರ್ಬೋದು ಅಥವಾ ಭಾನುವಾರ ಅಮಾವಾಸ್ಯೆ ಇರುತ್ತೆ, ಭಾನುವಾರದ ದಿನ ಕೂಡ ತೊಗೊಂಬರ್ಬೋದು. ಚೆನ್ನಾಗಿ ಎಲ್ಲೂ ಹೋಲಾಗಿರಬಾರ್ದು ಅಂತಹ ಎಲೆಯನ್ನು ತೊಗೊಂಬನ್ನಿ. ಇದನ್ನು ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದಾದರೆ, ಭಾನುವಾರದ ರಾತ್ರಿ ನಮಗೆ ಯಾವತ್ತು ಅಮಾವಾಸ್ಯೆ ಇರುತ್ತೆ, ರಾತ್ರಿ ನೀವೇನಾದರೂ ಹಿರಿಕರ ಪೂಜೆ ಮಾಡಿದ್ರಿ ಅಂದ್ರೂ ಮಾಡ್ಬೋದು ಸ್ನೇಹಿತರೆ. ಯಾಕೆಂದರೆ ಹಿರಿಕರ ಪೂಜೆ ನಮಗೆ ಮಧ್ಯಾಹ್ನ ಟೈಮಲ್ಲೇ ಮಾಡಬೇಕು. ಯಾವಾಗಲೂ ಪಿಂಡದಾನವನ್ನು ಮಾಡೋದಾಗಲಿ ಅಥವಾ ನಾವು ಶ್ರಾದ್ದವನ್ನು ಮಾಡೋದು ಕೂಡ ಮಧ್ಯಾಹ್ನದ ಸಮಯದಲ್ಲಿ, ಅಂದರೆ 12 ಗಂಟೆಯಿಂದ 3 ಗಂಟೆ ಒಳಗಡೆನೇ ನಾವು ಈ ಕೆಲಸಗಳನ್ನು ಮುಗಿಸ್ಬೇಕಾಗತ್ತೆ. ಅಕಸ್ಮಾತ್ ನೀವು ಎಡೆ ಹಾಕ್ತೀರಿ, ರಾತ್ರಿ ಎಡೆ ಹಾಕ್ತೀರಿ ಅಂದರೆ ರಾತ್ರಿ ಎಡೆ ಹಾಕಿದ್ದಾದಮೇಲೂ ಕೂಡ ಈ ಕೆಲಸವನ್ನು ಮಾಡ್ಬೋದು. ಏನು ಮಾಡಬೇಕು ಅನ್ನೋದಾದರೆ, ರಾತ್ರಿ ನೀವು ಇನ್ನೇನು ಊಟ ಮಾಡಿ ಮಲ್ಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ಮನೆಯ ಗೃಹಿಣಿ ಯಾರಿರ್ತಾರೆ, ಮನೇಲಿ ದೊಡ್ಡೋರು ಯಾರಿರ್ತಾರೆ ನೋಡಿ, ಅವರು ಈ ಕೆಲಸವನ್ನು ಮಾಡಬೇಕಾಗತ್ತೆ. ಏನು ಮಾಡಬೇಕು ಅನ್ನೋದಾದರೆ, ಒಂದು ಅರಳಿ ಎಲೆಯನ್ನು ತಗೊಳ್ಳಿ, ಚೆನ್ನಾಗಿರುವಂಥ ಅರಳಿ ಎಲೆಯನ್ನು ತೊಗೊಬೇಕಾಗತ್ತೆ. ಅದರ ಮೇಲೆ ಸ್ವಲ್ಪ ಕುಂಕುಮ, ಹಾಗೆಯೇ ಸ್ವಲ್ಪ ಅರಿಶಿಣವನ್ನು ಹಾಕಿ, ಹಾಗೆಯೇ ಸ್ವಲ್ಪ ಅಕ್ಕಿಯನ್ನು ಕೂಡ ಹಾಕಬೇಕಾಗತ್ತೆ. ಇನ್ನು 5 ಅಥವಾ 7 ಅಥವಾ 3, 3, 5, 7 ಇಷ್ಟರಲ್ಲಿ ಯಾವ ಸಂಖ್ಯೆ ಆದರೂ ಪರವಾಗಿಲ್ಲ, ನೀವು ಲವಂಗವನ್ನು ಹಾಕಬೇಕಾಗತ್ತೆ. ಅಂದರೆ ಚೆನ್ನಾಗಿ ಮಗ್ಗಿರುವಂಥ ಲವಂಗವನ್ನು ಹಾಕಿ, 3 ಹಾಕಿ ಅಥವಾ 5 ಹಾಕಿ ಅಥವಾ 7 ಹಾಕಿ, ಅಂದರೆ ಬೆಸ ಸಂಖ್ಯೆಯಲ್ಲಿ ಹಾಕಬೇಕಾಗತ್ತೆ. ಇನ್ನು ಅಡಿಕೆ, ಈ ರೀತಿಯ ಹಸಿ ಅಡಿಕೆ ಬರುತ್ತೆ ನಿಮಗೆ ಎಲ್ಲ ಗಂದಿಗೆ ಅಂಗಡಿ, ಅಂದರೆ ಅರಿಶಿನ ಕುಂಕುಮದ ಅಂಗಡಿಯಲ್ಲಿ ಅಡಿಕೆ ಅಂತ ಕೇಳಿದ್ರೆ ಈ ರೀತಿಯಾಗಿ ಈ ಅಡಿಕೆನೂ ಸಿಗುತ್ತೆ ಅಥವಾ ರೌಂಡಾಗಿರೋ ಇನ್ನೊಂದು ಥರದ ಅಡಿಕೆ ಕೂಡ ಸಿಗುತ್ತೆ. ಎರಡು ಅಡಿಕೆಯಲ್ಲಿ ನಿಮಗೆ ಯಾವ ಅಡಿಕೆ ಸಿಗುತ್ತೋ ಆ ಅಡಿಕೆನ ರೌಂಡ್ ಅಡಿಕೆನೇ ಇಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಬಟ್ಲು ಅಡಿಕೆ ಇಡೋದು ಅಥವಾ ಚೂರು ಅಡಿಕೆ ಇಡೋದು ಮಾಡಬಾರ್ದು. ಇಷ್ಟನ್ನು ನೀವು ಕೈಯಲ್ಲಿ ಇಟ್ಕೊಂಡು ಪೂರ್ತಿ ಮನೆಯೆಲ್ಲ ಓಡಾಡಬೇಕಾಗತ್ತೆ. ಅಂದರೆ ಹಾಲಲ್ಲಿ 4 ಕಾರ್ನರ್ ಇರುತ್ತಲ್ಲ, 4 ಕಾರ್ನರ್ಗೆ ಹೋಗೋದು, ಇನ್ನು ಅಡುಗೆ ಮನೇಲಿ ಹೋಗೋದು, ಹಾಗೆಯೇ ನಿಮ್ಗೆ ಎಷ್ಟು ನಿಮ್ಮ ಮನೇಲಿ ಎಷ್ಟು ಬೆಡ್ರೂಮ್ ಇದೆ ಎಲ್ಲ ಕಡೆ ಓಡಾಡಬೇಕಾಗತ್ತೆ. ಅಂದರೆ ಇದನ್ನು ಹಿಡ್ಕೊಂಡು ಓಡಾಡಬೇಕಂದ್ರೆ ನಮ್ಮ ಮನೆಗಾಗಿರುವಂಥ ಮಾಟ ಮಂತ್ರ ಅನ್ನೋದು ದೂರ ಆಗಲಿ, ದೃಷ್ಟಿ ದೋಷ ಅನ್ನೋದು ಹೋಗಲಿ, ಸಾಲ ಬಾಧೆಯಿಂದ ನಾವು ಹೊರಬರಬೇಕು, ನಮಗೆ ಇರುವಂಥ ಕಷ್ಟಗಳಿಂದ ಪರಿಹಾರ ಆಗಬೇಕು, ನಾವು ದುಡಿದಂಥ ಹಣ ಕೈಯಲ್ಲಿ ನಿಲ್ಲಬೇಕು, ನಮ್ಮ ಮನೇಲಿ ಯಾವಾಗಲೂ ಸುಖ ಸಂತೋಷ ನೆಮ್ಮದಿ ಅನ್ನೋದು ಇರಬೇಕು, ಜಗಳಗಳು ಅನ್ನೋದು ಕಡಿಮೆ ಆಗಬೇಕು, ಎಲ್ಲರೂ ಒಟ್ಟು ಕುಟುಂಬದಂಗೆ ಇರಬೇಕು, ಅಪ್ಪ ಅಮ್ಮನ ಮಾತು ಕೇಳಬೇಕು ಅಂತ ನೀವು ಎಲ್ಲ ಕಡೆನೂ ನೀವು ಇದನ್ನು ಕೈಯಲ್ಲಿ ಇಟ್ಕೊಂಡು ಎಲ್ಲ ಕಡೆ ಓಡಾಡಬೇಕಾಗತ್ತೆ ಸ್ನೇಹಿತರೆ. ಎಲ್ಲ ಕಡೆ ಓಡಾಡ್ಕೊಂಡು ಬಂದಿದ್ದಾದಮೇಲೆ ನೀವು ಮೇನ್ ಡೋರಿಂದ ಆಚೆ ಹೋಗಿ, ಆ ಡೋರಿಂದ ಪಕ್ಕದಲ್ಲಿ ನಿಮಗೆ ರೈಟ್ ಸೈಡ್ ಆದರೂ ಪರವಾಗಿಲ್ಲ, ಲೆಫ್ಟ್ ಸೈಡ್ ಆದರೂ ಪರವಾಗಿಲ್ಲ, ಮನೆಯಿಂದ ಆಚೆ ಯಾವುದಾದ್ರೂ ಒಂದು ಕಾರ್ನರಲ್ಲಿ ಇಡಬೇಕಾಗತ್ತೆ. ಈಗ ಮನೆಯಿಂದ ಆಚೆ ಹೋದಲ್ಲಿ ಸ್ವಲ್ಪ ಜಾಗ ಅಂತೂ ಇದ್ದೇ ಇರುತ್ತೆ, ಇಷ್ಟು ಜಾಗ ಈ ಒಂದು ಎಲೆ ಇಡೋಷ್ಟು ಜಾಗ ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ಆ ಜಾಗದಲ್ಲಿ ಇಟ್ಟು ನೀವು ಮತ್ತೆ ಕೈಕಾಲು ಮುಖ ತೊಳ್ಕೊಂಡು ಮನೆ ಒಳಗಡೆ ಬರಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಈ ಎಲೆಯನ್ನು ನೀವು ಮನೆಯಿಂದ ಆಚೆ ತೊಗೊಂಡು ಹೋದ್ಮೇಲೆ ನೀವು ಒಳಗಡೆ ತೊಗೊಂಬರ್ಬಾರ್ದು, ಮನೆಯ ಆಚೆನೇ ಇಡಬೇಕಾಗತ್ತೆ. ಎಲ್ಲಾದರೂ ಪರವಾಗಿಲ್ಲ, ಒಂದು ಕಾರ್ನರಲ್ಲಿ ಇಟ್ಬಿಡಿ ಮನೆಯಿಂದ ಆಚೆ.
ಅದಾದ ಮೇಲೆ ಕಂಪಲ್ಸರಿ ನೀವು ಕೈಕಾಲು ಮುಖ ತೊಳ್ಕೊಂಡೇ ನೀವು ಮನೆ ಒಳಗಡೆ ಬರಬೇಕಾಗತ್ತೆ. ಏಕೆಂದರೆ ದೃಷ್ಟಿ ಯಾವುದೇ ನಾವು ಮನೇಲಿ ಯಾರಿಗೇ ದೃಷ್ಟಿ ತೆಗೆದ್ರೂ ಮೊದಲು ಕಾಲು ತೊಳ್ಕೊಂಡು ಕೈ ತೊಳ್ಕೊಬೇಕಾಗತ್ತೆ. ಈಗ ನೀವು ಚಿಕ್ಕ ಮಕ್ಕಳಿಗೆ ಉಪ್ಪಿನಿಂದ ದೃಷ್ಟಿ ತೆಗಿತೀರಿ ಅನ್ನೋರಾದರೆ ನೀವು ದೃಷ್ಟಿ ತೆಗೆದಿದ್ದಾದಮೇಲೆ ಕಾಲು ಕೈ ತೊಳ್ಕೊಂಡ್ಲೇಬೇಕಾಗತ್ತೆ. ಇಲ್ಲ ಅಂತಂದರೆ ಆ ದೃಷ್ಟಿ ನಿಮಗಿರುತ್ತೆ ಸ್ನೇಹಿತರೆ. ಆಗ ನಿಮಗೆ ಮೈಕೈ ನೋವು ಬರೋದು, ನಿದ್ದೆ ಬರದೇ ಇರೋದು, ಅಥವಾ ನಿಮಗೆ ತುಂಬ ಅಳು ಬರೋದಾಗಲಿ, ಬೇಜಾರಾಗೋದಾಗಲಿ, ಅಥವಾ ಜಗಳಗಳು ಮಾಡೋದಾಗಲಿ ಈ ರೀತಿ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಯಾವುದೇ ಥರದ ದೃಷ್ಟಿ ತೆಗೆದಿದ್ದಾದಮೇಲೆ ನಾವು ಕೈಕಾಲು ತೊಳ್ಕೊಂಡು ಮನೆ ಒಳಗಡೆ ಬರಬೇಕಾಗತ್ತೆ. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ನೀವು ಭಾನುವಾರ ಈ ರೀತಿಯಾಗಿ ಮಾಡಿರ್ತೀರ. ಭಾನುವಾರ ರಾತ್ರಿ, ಸೋಮವಾರ ಬೆಳಗ್ಗೆನೇ ನೀವು ಸ್ನಾನ ಮಾಡೋದಕ್ಕೂ ಮೊದಲು ಇದನ್ನು ತೊಗೊಂಡೋಗಿ ಎಲ್ಲಾದರೂ ಮೂರು ದಾರಿ ಕೂಡಿರೋ ಜಾಗದಲ್ಲಿ ಕಾರ್ನರಲ್ಲಿ ಇಡಬೇಕಾಗತ್ತೆ. ಅಂತಲೇ ನೀವು ಮಧ್ಯದಲ್ಲಿ ಇಡೋಕ್ಕೆ ಹೋಗಬೇಡಿ. ಮೂರು ದಾರಿ ಸೇರಿದ ಜಾಗದಲ್ಲಿ ಒಂದು ಕಾರ್ನರಲ್ಲಿ ಅಥವಾ ಯಾರು ತುಳಿದೇ ಇರುವಂಥ ಜಾಗದಲ್ಲಿ ಇಟ್ಟರು ಸಾಕು. ನಾವು ಮೇಯ್ನ್ ರೋಡ್ಗೆ ಹೋಗ್ವಿ, ಅಲ್ಲಿ ಇಡೋದಕ್ಕಾಗಲ್ಲ, ಮೇಯ್ನ್ ರೋಡಲ್ಲೇ ಮೂರು ದಾರಿ ಕೂಡಿರುವಂಥ ಜಾಗ ಇರೋದು ಅನ್ನೋರಾದರೆ ನೀವು ಒಂದು ಎಲ್ಲರೂ ಓಡಾಡದೇ ಇರುವಂಥ ಜಾಗದಲ್ಲಿ ಇದನ್ನು ಹಾಕಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೆಗಾಗಿರುವಂಥ ಮಾಟ ಮಂತ್ರ, ದೃಷ್ಟಿ ದೋಷ, ಸಾಲ ಬಾಧೆ, ಎಂಥದ್ದೇ ಸಮಸ್ಯೆಗಳಿದ್ದರೂ ಕೂಡ ಒಂದು ವಾರದಲ್ಲಿ ನಿಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ. ಈ ಸಾರಿ ನಮಗೆ ಮಹಾಲಯ ಅಮಾವಾಸ್ಯೆ, ಅದರಲ್ಲೂ ಸೂರ್ಯಗ್ರಹಣ ಕೂಡ ಇದೆ. ತುಂಬಾ ಶಕ್ತಿಯುತವಾದಂಥ ಅಮಾವಾಸ್ಯೆ, ನಮ್ಮ ಹಿರಿಕರ ಪೂಜೆ ಕೂಡ ಇದೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ, ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ thank you.